ಇತ್ತೀಚೆಗೆ ಬಿ ಜೆ ಪಿಯಿಂದ ಉಚ್ಚಾಟಿತ ಆದಂಥ ಶ್ರೀಯುತ ಬಸನಗೌಡ ಯತ್ನಾಳ್ ಇವರ ಸಂಬಂಧಪಟ್ಟಾಗೆ ಕೇಂದ್ರದ ಬಿ ಜೆ ಪಿ ಮರುಪರಿಶೀಲಿಸಬೇಕು ಅಂತನ್ನುವಂಥದ್ದು ನಮ್ಮ ಆಗ್ರಹ ಮತ್ತು ವಿನಂತಿ ಇದು ಪಕ್ಷದ ಆಂತರಿಕ ವಿಷಯ ಇದ್ದರೂ ಕೂಡ ಇವತ್ತು ಇಡೀ ದೇಶದಲ್ಲಿ ಒಂದು ಹಿಂದುತ್ವದ ಪಕ್ಷ ಬಿ ಜೆ ಪಿ ಅನ್ನುವಂಥದ್ದು ಇದ್ದಿದ್ದರಿಂದ ಮತ್ತು ಬಿ ಜೆ ಪಿಗೂ ಕೂಡ ನಮ್ಮ ಪರಿಶ್ರಮ ಇದ್ದಿದ್ದರಿಂದ ಇವತ್ತಿನ ಈ ಬೆಳಿಗ್ಗೆ ಬೆಳವಣಿಗೆ ಒಂಥರ ಅಸಮಾಧಾನಕರವಾಗಿದೆ ಬಸನ್ಗೌಡ ಪಾಟೀಲ್ ಅವರು ಒಂದು ಹಿಂದುತ್ವದ ಪರವಾಗಿ ಮಾತನಾಡುವಂಥ ಗಟ್ಟಿ ಧ್ವನಿ ಇರುವಂಥ ವ್ಯಕ್ತಿಯವರು ಸೊ ಅಂಥವರ ಇವತ್ತು ಈ ರೀತಿಯ ಉಚ್ಚಾಟನೆ ಆಗಿತ್ತು ಎಲ್ಲೋ ಇಡೀ ರಾಜ್ಯದಲ್ಲಿ ಒಂದು ನೋವು ಸಿಟ್ಟು ವೇದನೆ ಇದೆ ಸೊ ಆ ಹಿನ್ನೆಲೆಯಲ್ಲಿ ಶ್ರೀರಾಮ್ ಸೇನೆ ಸಂಘಟನೆ ಕೂಡ ನಾವು ಕೇಂದ್ರದ ಬಿ ಜೆ ಪಿಯ ಪದಾಧಿಕಾರಿಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ ಅವರನ್ನು ಪುನಃ ತಗೊಂಡು ಒಂದು ಒಳಗಡೆಗೆ ಗಟ್ಟಿಯಾದಂಥ ಹಿಂದುತ್ವದ ವಿಚಾರಧಾರೆಯನ್ನು ಬೆಳೆಸೋ ದೃಷ್ಟಿಯಿಂದ ಒಂದು ಅನುಕೂಲ ಮಾಡಿಕೊಡಬೇಕು ಅಂತನ್ನುವಂಥದ್ದು ನಮ್ಮ ಶ್ರೀರಾಮ್ ಸೇನೆ ಸಂಘಟನೆಯ ಆಗ್ರಹ ಹಿಂದುತ್ವವನ್ನು ತಮ್ಮ ರಾಜಕೀಯ ದಾಳವನ್ನಾಗಿ ಮಾಡುವಂತಹ ದೃಷ್ಟಿಕೋನ ಇಟ್ಟುಕೊಂಡೇ ಎಲ್ಲರೂ ಕೂಡ ಅದನ್ನು ಹಿಂದುತ್ವವನ್ನು ಉಪಯೋಗಿಸ್ತಾ ಇದ್ದಾರೆ ಸೊ ನಿಜವಾದ ಹಿಂದುತ್ವದ ದೃಷ್ಟಿಯಿಂದ ಇದ್ದರೆ ಅವರು ಆಹ್ವಾನ ಮಾಡಿದರೆ ಅದನ್ನು ನಮ್ಮ ರಾಜ್ಯದ ಶ್ರೀರಾಮ್ ಸೇನೆ ಸಂಘಟನೆಯ ಪದಾಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ನಿರ್ಧಾರವನ್ನು ತೊಗೊಂಡಿದ್ದು ಬಿ ಜೆ ಪಿ ಅದೇ ಮರುಪಿಯ ಪರಿಶೀಲಿಸಬೇಕು ಅಂತನ್ನುವಂಥದ್ದು ನಾನು ಈಗಾಗಲೇ ಹೇಳಿದೆ ನಾವು ಯತ್ನಾಳ್ ಅವರನ್ನು ಬಿಟ್ಟು ಕೊಡಬಾರ್ದು ಅವರನ್ನು ಪುನಃ ಒಳಗಡೆ ತಗೊಂಡು ಸಮಸ್ಯೆಯನ್ನು ಪರಿಹಾರ ಮಾಡಿಕೊಂಡು ಒಂದು ಹಿಂದುತ್ವದ ವಿಚಾರಧಾರೆಯನ್ನು ಉಳಿಸಬೇಕು ಅನ್ನುವಂಥದ್ದು ನಾನು ಹೇಳ್ತೀನಿ ಅಲ್ಲ ಅದು ಅವರು ಕೇಂದ್ರ ಸದ ಸಮಿತಿಗೆ ಬಿಟ್ಟಿದ್ದವರು ಅವ್ರಿಗೆ ಏನು ತಪ್ಪೋ ಒಪ್ಪುವಂಥದ್ದು ಅವ್ರಿಗೆ ಅದು ಬಿಟ್ಟಿದೆ ಆದರೆ ನಮ್ಮದೊಂದು ಈ ಹಿಂದುತ್ವದ ವಿಚಾರಧಾರೆ ಇರುವಂಥ ಬಿ ಜೆ ಪಿ ನಾವು ಕೂಡ ನಮ್ಮದು ಪಾತ್ರ ಇದೆ ನಾವು ಬೆಳ್ಸೋಕೆ ನಮ್ಮದು ಇವತ್ತಿಗೂ ಕೂಡ ನಾವು ಬಿ ಜೆ ಪಿಗೆ ಹಿಂದೂ ಪಕ್ಷ ಅಂತ ಹೇಳ್ತೀವಿ ಹಿಂದೂಗಳ ಉಳಿವಿಗೋಸ್ಕರ ಇರುವಂಥದ್ದು ಅನ್ನುವಂಥದ್ದು ಹೇಳ್ತೀವಿ ಹಾಗಾಗಿ ನಾವು ಹೇಳೋದು ಆ ಹಿಂದುತ್ವದ ವಿಚಾರಧಾರೆಗೆ ತೊಂದರೆ ಆಗದೇ ಇರುವ ಹಾಗೆ ಯತ್ನಾಳ್ ಅವರನ್ನು ಮತ್ತೆ ಉಚ್ಚಾಟನೆಯಿಂದ ಒಳಗೊಂಡು ಮರು ಪರಿಶೀಲಿಸಬೇಕು ಅನ್ನುವಂಥದ್ದು ಅಷ್ಟೇ ನಮ್ಮದು ವಿನಂತಿ ಇಲ್ಲ ಪ್ರತಿಭಟನೆ ಏನಿಲ್ಲ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯದ ಪ್ರಮುಖರಿಗೆ ಒಂದು ವಿನಂತಿ ಅಷ್ಟೇ